Hello everyone, welcome back to my channel. ಬಹಳ ದಿನಗಳ ನಂತರ ನನ್ನ ಚಾನಲ್ ಅಲ್ಲಿ ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನಿಂದ ಜಿಯೋ ಪಾಲಿಟಿಕ್ಸ್ ಹಾಗೂ ಕರೆಂಟ್ ಅಫೇರ್ಸ್ ಸೆಷನ್ ರಿಲೇಟೆಡ್ ವಿಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಯೋಚಿಸಿದ್ದೀನಿ. ಸೊ ಟಾಪಿಕ್ಸ್ ಯಾವುದು ಡಿಸೈಡ್ ಮಾಡಿಲ್ಲ. ಸೊ ನನಗೆ ಯಾವ್ದು ಇಷ್ಟ ಆಯ್ತು ಅದರ ರೀತಿ ಆ, ಅದರ ಪ್ರಕಾರ ಆ, ಇವತ್ತಿನ ಟಾಪಿಕ್ ಡಿಸೈಡ್ ಮಾಡ್ಕೊಂಡು ಆ, ಬಂದಿದ್ದೀನಿ. ನಿಮಗೆ ಯಾವ ಟಾಪಿಕ್ ಇಷ್ಟ ಆಗುತ್ತೆ ಅಥವಾ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿದ್ರೆ ಸೊ ನೆಕ್ಸ್ಟ್ ವಿಡಿಯೋಸ್ ಅದ್ರ ಬೇಸಿಸ್ ಮೇಲೆ ಇರುತ್ತೆ. ಇಲ್ಲ ಅಂತ ಅಂದ್ರೆ ನನಗೆ ಯಾವ್ದು ಸರಿ ಅನ್ಸುತ್ತೆ ಅದ್ರ ಬೇಸಿಸ್ ಮೇಲೆ ವಿಡಿಯೋ ಮಾಡ್ತೀನಿ. So, ಇವತ್ತಿನ ಟಾಪಿಕ್ ಏನಂತ ಅಂದ್ರೆ ನ್ಯಾಷನಲ್ ಎಂಡೇಂಜರ್ಡ್ ಸ್ಪೀಶೀಸ್ ಡೇ, ಅಂದ್ರೆ ರಾಷ್ಟ್ರೀಯ ಅಪಾಯದಲ್ಲಿರುವ ಜಾತಿಗಳ ದಿನ. ಸೊ ಇತ್ತೀಚೆಗೆ ನ್ಯಾಷನಲ್ ಎಂಡೇಂಜರ್ಡ್ ಸ್ಪೀಶೀಸ್ ಡೇನ ಸೆಲೆಬ್ರೇಟ್ ಮಾಡಲಾಯಿತು. ಯಾವತ್ತಪ್ಪ ಅಂದ್ರೆ ಮೇ ಹದಿನೇಳನೇ ತಾರೀಕರಂದು ಇದನ್ನ ಸೆಲೆಬ್ರೇಟ್ ಮಾಡಲಾಯಿತು. ಸೊ ಯಾಕೆ ಇದನ್ನ ಸೆಲೆಬ್ರೇಟ್ ಮಾಡ್ತೀವಿ ಹಾಗೂ ಯಾವಾಗಿಂದ ಇದನ್ನ ಸೆಲೆಬ್ರೇಟ್ ಮಾಡ್ತೀವಿ? ಮೊದಲು ಆ, ಇದರ ಆರಿಜಿನ್ ಹೆಂಗಾಯ್ತು? ಎಂಡೇಂಜರ್ಡ್ ಸ್ಪೀಶೀಸ್ ಡೇನ ಆಚರಿಸೋ ಒಂದು ಪರಂಪರೆ ಏನಿದೆ ಅದು ಯಾವಾಗಿಂದ ಶುರು ಆಯ್ತು ಅಂತ ಅಂದ್ರೆ ಆ, ಡೇವಿಡ್ ರಾಬಿನ್ಸನ್ ಹಾಗೂ ಎಂಡೇಂಜರ್ಡ್ ಸ್ಪೀಸೀಸ್ ಕೊಲಿಷನ್, ಸೊ ಇವೆರಡು ಸೇರಿ ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ನ್ಯಾಷನಲ್ ಎಂಡೇಂಜರ್ಡ್ ಸ್ಪೀಸೀಸ್ ಡೇನ ಶುರು ಮಾಡ್ತಾರೆ. ಅವಾಗಿಂದ ಇವತ್ತವರೆಗೂ, ಅವತ್ತಿಂದ ಇವತ್ತವರೆಗೂ ಸೊ ಇದನ್ನ ಆಚರಿಸ್ಕೊಂಡ್ ಬರ್ತಿದೀವಿ. ನ್ಯಾಷನಲ್ ಎಂಡೇಂಜರ್ಡ್ ಸ್ಪೀಶೀಸ್ ಡೇನ ಪ್ರತಿ ವರ್ಷ ಯಾಕಪ್ಪ ಆಚರಿಸಬೇಕು ಅಂತ ಮಾತಾಡೋದಾದ್ರೆ, ಸೊ ಇದಕ್ಕೆ ಪ್ರಮುಖ ಎರಡು ಕಾರಣಗಳಿವೆ. ಒಂದು ಮುಖ್ಯವಾಗಿ ಏನಂತ ಅಂದ್ರೆ, ಸೊ ರಾಷ್ಟ್ರೀಯ ಅಪಾಯದಲ್ಲಿರುವ ಜಾತಿಗಳು ಯಾವ್ಯಾವ ಇದಾವೆ ಅದರೆಲ್ಲರ ಸುರಕ್ಷತೆಗೆ ನಾವೆಲ್ಲರೂ ಸೇರಿ ಕೈ ಜೋಡಿಸ್ತೀವಿ ಹಾಗೂ ಅದರ ರಕ್ಷಣೆ ಮಾಡುತ್ತೀವಿ ಎಂದು ಪ್ರಮಾಣ ತಗೋಬೇಕು. ಸೊ ಈ ಒಂದು ಕಾರಣಕ್ಕೋಸ್ಕರ ರಾಷ್ಟ್ರೀಯ ಅಪಾಯದಲ್ಲಿರುವ ಜಾತಿಗಳ ದಿನವನ್ನು ನಾವು ಆಚರಿಸ್ತೇವೆ ಪ್ರತಿ ವರ್ಷ. I U C N, International Union for Conservation of Nature ಅವರ ಡಾಟಾದ ಪ್ರಕಾರ ಮಾತಾಡೋದಾದ್ರೆ ಶೇಕಡ ನಲವತ್ತರಷ್ಟು ಪ್ರಾಣಿಗಳು, ಪಕ್ಷಿಗಳು ಹಾಗೂ ಕೀಟಗಳು ಅಳಿವಿನಂಚಿನಲ್ಲಿದೆ, ಅಂದ್ರೆ ಎಕ್ಸ್ಟಿಂಕ್ಷನ್ ಹತ್ರ ಅದು ಸಾಗುತ್ತಿದೆ. ಸೊ ಶೇಕಡ ನಲವತ್ತರಷ್ಟು ಪ್ರಾಣಿಗಳು, ಅಲ್ಲಿಗೆ ನೀವೇ ಲೆಕ್ಕ ಹಾಕೋಬಹುದು ಸೊ ಯಾವ ತೀರಕ್ಕೆ ವರ್ಸ್ಟ್ ಸಿಚುವೇಶನ್ ಆಗಿದೆ ಅಂತ. ಅಂಡ್ ಈ ವರ್ಷ ಸೆಲೆಬ್ರೇಟ್ ಮಾಡಿದ್ವಲ್ಲ National Endangered Species Day May ಹದಿನೇಳನೇ ತಾರೀಕರಂದು, ಅದಕ್ಕೆ ಒಂದು ಪ್ರತಿ ವರ್ಷ ಸಪರೇಟ್ ಸಪರೇಟ್ ಆಗಿ ಥೀಮ್ ಕೊಟ್ಟಿರ್ತಾರೆ. So, ಈ ವರ್ಷದ ಥೀಮ್ ಏನಂತ ಮಾತಾಡೋದಾದ್ರೆ, ಈ ವರ್ಷದ ಥೀಮ್ ಸೆಲೆಬ್ರೇಟ್ ಸೇವಿಂಗ್ ಸ್ಪೀಶೀಸ್, ಅಂದ್ರೆ ಆ, ಜಾತಿಗಳ ಸಂರಕ್ಷಣೆಯನ್ನು ಆಚರಿಸೋಣ ಅಂತ ಈ ವರ್ಷದ ಥೀಮ್ ಆಗಿತ್ತು ಆಗಿರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಸೊ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಏನಿತ್ತು, ನನ್ನ ಪ್ರಕಾರ ಏನೇನು ಇನ್ಫಾರ್ಮೇಶನ್ ಡಿಲಿವರ್ ಮಾಡಬೇಕಿತ್ತು, ಸೊ ಅಷ್ಟನ್ನ ಇನ್ಫಾರ್ಮೇಶನ್ ಡಿಲಿವರ್ ಮಾಡಿದೀನಿ. ಇದರ ಹೊರತಾಗಿ ಇದ್ರ ಬಗ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಬೇಕಿದ್ದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೂ ಯಾವ್ಯಾವ ತರ ವಿಡಿಯೋಸ್ ಬೇಕು, ಲೈಕ್ ಇವತ್ತಿನ ಟಾಪಿಕ್ ಎಂಡೇಂಜರ್ಡ್ ಸ್ಪೀಶೀಸ್ ಆಗಿತ್ತು, ಎಕ್ಸ್ಟಿಂಕ್ಟ್ ಸ್ಪೀಶೀಸ್ ಆಗ್ಬೋದು ಅಥವಾ ಬೇರೆ ಯಾವ್ದಾದ್ರು ರೀತಿ ವಿಡಿಯೋ ಆಗ್ಬೋದು. ಸೊ ಅದೆಲ್ಲ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಾನು ನಿಮ್ಮ ಪ್ರೀತಿಯ Harshith, ಸೈನಿಂಗ್ ಆಫ್. ಬಾಬಾ.